ಇಲ್ಲಿ ಇಷ್ಟು ಜನ ಇದೀವಲ್ವಾ, ಇಷ್ಟು ಜನದ ಮನೆಗಳಲ್ಲಿ ಮಾತ್ರೆ ಇಲ್ಲದ ಮನೆ ಯಾವ್ದಾದ್ರು ಇದೆಯಾ?
ಇಲ್ಲ.
ನೋಡಿ, ನಾನು ಒಬ್ಬರೇ ಕೈ ಎತ್ತಬೇಕು, ಇದು ಸಮಸ್ಯೆ. ಸೊ ಯಾಕೆ ಮಾತ್ರೆಗಳು ಬಂತು ಮನೆಗೆ? ಆರೋಗ್ಯ ಕೆಡ್ತು.
ಅಮ್ಮ ಇಲ್ಲಿ ಬನ್ನಿ.
ಆರೋಗ್ಯ ಯಾಕೆ ಕೆಡ್ತು? ಯಾಕಂದ್ರೆ ನಳ್ಳಿ ಬನ್ನಿ ಅಕ್ಕ. ಆರೋಗ್ಯ ಯಾಕೆ ಕೆಡ್ತು? ನೀವು ಹೇಳಿದ್ರಲ್ಲ, ನೀವು ಕಾಲಜ್ಞಾನಿಗಳು ಸುಮ್ಮನೆ ಏನು ಹೇಳಿಲ್ಲ ಅದನ್ನ.
ಬರ್ರಿ ತಾನೆ, ಎಲ್ಲಿ ಬರ್ರಿ ಅಮ್ಮ.
ಸೊ ಅತಿಯಾದಡು ಅಮೃತಂ ವಿಷಮ್ ಅಂತಾನೆ. ವಿಷ ಅಮೃತನೇ ತಿಂತಾ ಇದ್ರೆ ಅದು ಅತಿಯಾಗಿ ತಿಂದಾಗ ಏನಾಯ್ತು? ಅದು ವಿಷ ಆಗ್ತಾ ಇದೆ.
ಈಗ
ಸೊ ನಾವು ಅದನ್ನ ಅದನ್ನ ಇಟ್ಕೊಂಡು ಅದ್ ಅಲ್ಲಿ ಮುಗಿಸ್ಬಿಡ್ತೀನಿ ನಾನು.
ಅಲ್ಲಲ್ಲ, ಈಗ ಇದ್ರ ಬಗ್ಗೆ ಉತ್ತರ ನನ್ನಲ್ಲೈತೆ ಒಂದ್ ಸ್ವಲ್ಪ.
ಹ್ಮ್ ಹ್ಮ್
ಈಗ ನಾನು ನಾಲ್ಕು ಹೊತ್ತು ತಿಂತೀನಿ, ನನ್ನ ಹೆಂಡತಿ ಎರಡೇ ಹೊತ್ತು ತಿನ್ನೋದು.
ಹ್ಮ್ ಹ್ಮ್
ಹೊತ್ತು ತಿಂದ್ರೆ ಹನ್ನೊಂದು ಗಂಟೆಗೆ ತಿಂತಾಳೆ, ಮತ್ತೆ ಸಾಯಂಕಾಲ ಎಂಟು ಗಂಟೆಗೆ ತಂದ್ಬಿಟ್ಟು ಸುಮ್ಮನೆ ಬಿಟ್ಟು ಹಗಲು ದನ ಕಾಯ್ತಾಳೆ, ಕಸ ಬಾಚಾಕ್ತಾಳೆ, ದನಿ ಮೇವಾಗ್ತಾಳೆ, ಬಟ್ಟೆ ಒಗಿತಾಳೆ, ಪಾತ್ರೆ ಹೋಗ್ತಾಳೆ, ಕಾಯಿಲೆನೇ ಇಲ್ಲ.
ಹ್ಮ್ ಮುಗೀತು. ಹ್ಮ್
ನಾವೇನು ಮಾಡಲ್ಲ, ಸುಮ್ಮನೆ ನಮಗೆ.
ನಾಲ್ಕು ಹೊತ್ತುಂಡವ್ರಲ್ವಾ ನಾವು?
ಅದಕ್ಕೆ
ಒಂದೊತ್ತುಂಡವನು ಯೋಗಿ, ಎರಡು ಹೊತ್ತುಂಡವನು ಭೋಗಿ, ಮೂರು ಹೊತ್ತುಂಡವನು ರೋಗಿ, ನಾಲ್ಕು ಹೊತ್ತುಂಡವನು ಒತ್ತೊಂಡೋಗಿ.
ಹೊತ್ಕೊಂಡೋಗಿ.
ಸೊ ನಾವೆಲ್ಲ ಅದೇ ಸ್ಥಿತಿಗೆ ಬಂದಿರೋಂಥದ್ದು. ಅಲ್ಲ, ತುಂಬಾ ಖುಷಿ ಆಯ್ತು ನಮ್ಗೆ ನೀವು ಮಾತಾಡ್ತಾ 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 ಬೇರೆ ಬೇರೆ ವಿಷಯಗಳನ್ನ ಆಚೆ ತೆಗಿತಾ ಇದ್ದೀರಿ.
ಹ್ಮ್ ಹ್ಮ್
ನಮಗೆ ಬೇಕಾಗಿದ್ದದು ನೀವು ಹೇಳಿದ್ರಲ್ಲ, ನಾನು ನಿಮ್ಮಂಗೆ ಯೋಚನೆ ಮಾಡಿ ಎಲ್ಲ ಇಡೀ ಆ ಕಡೆ ಹಾಸನ್ಗೆ ಹೋಗ್ತಿದ್ದೆ, ಈ ಕಡೆ ಮೈಸೂರು ಎಲ್ಲಾ ಮೀಟಿಂಗ್ಗಳು ಆಯ್ತು, ಎಲ್ಲ ಸಾಕಾಯ್ತು. ಯಾಕೋ ಏನ್ ನೋಡೋ ತೋಟಗಳನ್ನ ಅಂತ ಆಮೇಲೆ ಕುತ್ಕೊಂಡು ಎಲ್ರದ್ದು ಆರೋಗ್ಯ ಯಾಕೆ ಕೆಡ್ತಾ ಇದೆ ಅಂತ ಹೇಳಿದಾಗ ಒಂಚೂರು ಸುತ್ತಾಟ ಹೊಡ್ತೆ. ಇನ್ನು ಅಜ್ಜಿಯರ್ನ ಇಲ್ಲಿ ಇಂಥ ತಾಯಂದ್ರಿದ್ರಲ್ಲ, ಹೋಗಿ ಅವ್ರ ಸ್ಯಾರ್ಗಿಡ್ಕೊಂಡು ಕುತ್ಕೊಂಡು, ಸೊ ನೀನ್ ಚೆನ್ನಾಗಿದೆಯಲ್ಲ, ಹೆಂಗಿದ್ಯಾ ಹೆಂಗಿದ್ಯಾ ನೀನ್ ಚೆನ್ನಾಗಿದೆಯಲ್ಲ, ಇಷ್ಟೊಂದು ಆರೋಗ್ಯ ಆಸ್ಪತ್ರೆಗೆ ಹೋಗಕ್ಕೋಲ, ನಾವೆಲ್ಲ ಆಸ್ಪತ್ರೆಗೆ ಹೋಗ್ತಾರಲ್ಲ ಯಾಕೆ ಅಂತ ಕೇಳ್ತಾ ಕುತ್ಕೊಂಡಾಗ ಅವ್ರು ಒಂದಷ್ಟು ಗುಟ್ಟುಗಳನ್ನ ಕೊಡ್ತಾ ಹೋದ್ರು ನಮ್ಗೆ. ಸೊ ಅದು ಏನಪ್ಪ ಗುಟ್ಟುಗಳು ಅಂತ ಹೇಳಿದ್ರೆ ಬೇರೆ ಏನೂ ಕೊಡ್ಲಿಲ್ಲ ಅವರು. ಸಾಯಂಕಾಲ ಕುರಿ ಮೇಕೆ ಮೇಯ್ಸಕ್ ಹೋಗಾರಲ್ವಾ, ಸಾಯಂಕಾಲ ಬರ್ಬೇಕಾರೆ ಮಾಡೋಳು ಮಡ್ಲಿಗೆ ಹಿಂಗೇನೋ ಸಿಗಿಸ್ಕೊಂಡ್ ಬರೋಳು ಒಂದಿಷ್ಟ, ಹೌದಾ? ಒಂಥರ ತರಳಲ್ಲಿ ಎಷ್ಟು ಜಾತಿ ಸೊಪ್ಪು ತರಳವಳು. ಸೊ ಇವನ್ನ ಹುಡುಕ್ತಾ ಹೋದೆ. ಸೊ ನಮ್ಮ ಇಡೀ ನಮ್ಮ ಆರೋಗ್ಯದ ಗುಟ್ಟೇನಿತ್ತಲ್ಲ ಅವನ ಕೈಲಿತ್ತು. ಸೊ ಸಂಜೆ ಬೇಸಿಗೆಯಲ್ಲಿ ಇರ್ಬೋದು, ಮಳೆಗಾಲದಲ್ಲಿ ಯಾವಾಗ್ಲಾರ ಹೋಗ್ಲಿ ಒಂದ್ ಇಡೀ ತರಳ. ಸೊ ಯಾಕಂದ್ರೆ ಆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ನಾವೇನು ಹೇಳ್ತಾ ಇದೀವಲ್ಲ, ಅವು ಕೊರತೆಗಳು ತುಂಬಾ ಜಾಸ್ತಿ ಆಗ್ತಾ ಇದೆ.
ಇವರಪ್ಪ ಅದೇ ಕೆಲಸ ಮಾಡ್ತಿದ್ದು.
ಹಾ
ಈ ನಮ್ಮ ಸುತ್ತಲಿ ಎಷ್ಟು ಬೇರೆ ಮೇಲೆ ಸೊಪ್ಪೈತೆ ಅಷ್ಟು ತಗೊಂಬಂದು ತಿನ್ನೋರು ಇವರಪ್ಪ.
ಹಾ ಅಷ್ಟು ತಿನ್ನೋರು. ಹಾ ಅಲ್ಲ, ಅದಕ್ಕೆ ಹೇಳ್ತಾ ಇರೋದು.
ಒಂದು ಸ್ಪೆಕ್ಟ್ ಹಾಕ್ಲಿಲ್ಲ, ಕಾಲಿಗೆ ಒಂದ್ ಜೊತೆ ಮೆಟ್ಟು ಸರಿಯಾಗಿ ಹಾಕೊಳ್ಳಿಲ್ಲ.
ಹಾ ಹಾ
ಅವ್ರ ನಮ್ಮನ್ನ ಆರೋಗ್ಯ ಇದ್ದು ಅನ್ಸತ್ ಹೋದ್ರು. ಎಷ್ಟು ವರ್ಷ ಬದುಕಿರ್ಬೋದು ಅವ್ರು.
ಸೊ ಹಂಗಾಗಿ ಆ ಆರೋಗ್ಯ ಗುಟ್ಟುಗಳೇನು ಇಟ್ಕೊಂಡಿದ್ರಲ್ಲ ಅವನ್ನ ಒಂದಷ್ಟು ಜನರಿಗೆ ಮಾತಾಡ್ಬೇಕು ಅಂತೇಳಿ ಸೊ ನಾನೇನ್ ಮಾಡಿದೆ, ಈ ಸೊಪ್ಪುಗಳು ನಾನು ಇಟ್ಕೊಂಡು ಹೊರಟೆ. ಸೊ ನಾನೀಗ ಸದ್ಯಕ್ಕೆ ನಾನು ತಿನ್ಕೊಂಡಿರೋದು, ನಾನು ದೊಡ್ಡ ಹೆಚ್ಚಿನ ತಿಂದಿಲ್ಲ, ಒಂದ ಒಂದು ಮುನ್ನೂರಿಂದ ನಾನ್ನೂರು ತಿಂದಿದ್ದೀನಿ ಅಷ್ಟೇ. ಬೆಳೆದಿರೋವಲ್ಲ, ಪ್ರಕೃತಿ ಕೊಟ್ಟಿದೆ ಆಲ್ರೆಡಿ. ಸೊ ನೇಚರಲ್ಲಿ ತುಂಬ ಇದೆ ನಿಮಗೆ. ಹೋಗ್ತಾ ಹೋಗ್ತಾ ಒಂದೊಂದು ಏರಿಯಾಕ್ಕೆ ಹೋದ್ರೆ ಬೇರೆ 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 ಸೊಪ್ಪುಗಳು ಸಿಗ್ತಾ ಹೋಗುತ್ತೆ. ಸೊ ಅವೆಲ್ಲವೂ ಕೂಡ ಅದು ಮಳೆಗಾಲಕ್ಕೆ ಬೇರೆ ಕೊಟ್ಟಿದೆ, ಚಳಿಗಾಲಕ್ಕೆ ಕೊಟ್ಟಿದೆ, ಮತ್ತೆ ಬೇಸಿಗೆ ಕಾಲಕ್ಕೂ ಕೊಟ್ಟಿದೆ. ನಮಗೆ ಸೊಪ್ಪು ಅಂದ ತಕ್ಷಣ ಮಳೆಗಾಲದಲ್ಲಿ ಸಿಗ್ತದೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಖಂಡಿತ ಸುಳ್ಳದು. ಈ ಬೇಸಿಗೆ ಬತ್ತಾಯ್ತಲ್ವ ಈಗ, ಬರೀ ಯಾವ ಬೇಲಿ ಸಾಲ್ಗಾರ ಹೋಗಿ ಬೇಲಿ ತುಂಬಾ ಸೊಪ್ಪಿದೆ, ಅದು ತಿನ್ನೋವಂಥ ಸೊಪ್ಪಿದೆ, ಆರೋಗ್ಯಕರವಾದ ಸೊಪ್ಪಿದೆ. ಇದನ್ನ ನಾವು ನೋಡಕ್ಕಾಗ್ಲಿಲ್ಲ ನಾವು.
ಸೊ ಅದನ್ನ ಇಟ್ಕೊಂಡು ಏನ್ ಮಾಡಿದೆ, ಒಂದಷ್ಟು ನಾನು ಊಟ ಮಾಡ್ತಾ ಮಾಡ್ತಾ ನಿಮ್ಮಂತ ಅಜ್ಜ ಅಜ್ಜಿಯರನ್ನೆಲ್ಲ ಮಾತಾಡಿಸ್ತಾ ಮಾತಾಡಿಸ್ತಾ, ಸೊ ನಾನು ಒಬ್ಬನೇ ಉಂಡ್ರೆ ಚೆನ್ನಾಗಿರಲ್ಲ. ಈಗ ನನ್ಗೆ ಐವತ್ತೈದು ವರ್ಷ, ಸೊ ನಾನು ಹೆಚ್ಚು ಕಮ್ಮಿ ನಲ್ವತ್ತು ವರ್ಷದ ಮೇಲಾಗಿದೆ, ನಾನು ಸೂಜಿ ನೋಡಲಿಲ್ಲ. ನನ್ನ ಮದುವೆ ಆಗಿ ಇಪ್ಪತ್ತೈದು ವರ್ಷ ಆಯಿತು, ನನ್ನ ಹೆಂಡ್ತಿನೂ ಸೂಜಿ ನೋಡಲಿಲ್ಲ. ನನ್ನ ಮಗನಿಗೆ ಇಪ್ಪತ್ನಾಲ್ಕು ವರ್ಷ, ಅವನಿಗೀಗ ಎಂಥದ್ದು ಆರನೇ ತಿಂಗಳಲ್ಲಿ ಒಂದು ಸಣ್ಣ ಸೂಜಿ ಕೊಡ್ತಾರಲ್ಲ ದಡಾರದ್ದು, ಆ ಸಣ್ಣ ಸೂಜಿ ನೋಡಿದ್ದಾನೆ. ನಾವು ಬದುಕಿಲ್ವ ಹಾಗಾದ್ರೆ? ಯಾಕೆ ಎಲ್ಲರ ಮನೇಲೂ ಮಾತ್ರೆ ಇಟ್ಕೊಂಡಿದ್ದಾರೆ, ನಮ್ಮಲ್ಲಿ ಯಾಕೆ ಮಾತ್ರೆ ಇಲ್ಲ? ಇದಿಷ್ಟ ನನಗೆ ಸೀಮಿತ ಆಗ್ಬೇಕನ್ನೋ ಇದನ್ನ ಇಟ್ಕೊಂಡು ಏನು ಮಾಡಿದೆ, ಇದನ್ನ ಬೇರೆಯವ್ರಿಗೂ ಕೊಡ್ಬೇಕಿದೆ. ಅದಕ್ಕೆ ಶಾಲಾ ಕಾಲೇಜುಗಳಿಗೆ ಶುರು ಮಾಡ್ಕೊಂಡೆ. ಹೈಸ್ಕೂಲ್ಗಳಿಗೆ ಹೋಗೋದು, ಅಲ್ಲಿಗೆ ಅಜ್ಜಿಯರನ್ನ ಕರ್ಸೋದು. ಅಜ್ಜ ಅಜ್ಜಿಯರನ್ನೆಲ್ಲ ಒಂದು ಇಪ್ಪತ್ತು ಜನ ಮೂವತ್ತು ಜನ ಬರೋರು. ಅವ್ರು ಏನ್ ಊಟ ಮಾಡ್ತಾ ಇದ್ರು, ಏನೋ ಬರ್ಬೇಕಾದ್ರೆ ಒಂದೊಂದು ಇಟ್ಕೊಂಡ್ ಬರೋರು ಪಾಪ. ಬಂದಾಗ ಅವ್ರು ತೆಗೆದು ನೋಡಿದ್ರು ನನಗೆ ಆಶ್ಚರ್ಯ ಆಗ್ತಾ ಇತ್ತು. ಎಪ್ಪತ್ತೆಂಬತ್ತು ಜಾತಿ ಸೊಪ್ಪು ತೊಗೊಂಬರೋರು ಒಂದು ಶಾಲೆನಲ್ಲಿ. ಸೊ ಅಷ್ಟು ಸೊಪ್ಪುಗಳನ್ನ ಇಟ್ಕೊಂಡು ಸೊ ಎಲ್ಲಿ ಬೆಳೀತದೆ ಅವ್ರಿಗೆ ಗೊತ್ತೇ ಆದ ಒಂದಷ್ಟು ಮಾಹಿತಿನ ಹೇಳ್ತಾ ಹೋದ್ರು. ಸೊ ಅದನ್ನೇ ಇಟ್ಕೊಂಡು ಅಷ್ಟು ಸೊಪ್ಪುಗಳನ್ನ ಹಾಕಿ ಸಾಂಬಾರು ಮಾಡಿಸ್ತಾ ಇದ್ವಿ. ಸಾಂಬಾರು ಮಾಡಿ ಅಜ್ಜಿ ಮೊಮ್ಮಕ್ಳು ಒಟ್ಟೊಟ್ಟಿಗೆ ಕೂತ್ಕೊಂಡು ಬೆರ್ಕೆ ಸೊಪ್ಪಿನ ಸಾರು ಚಂದ, ಬೆರ್ಕೆ ಬಿದ್ದ ಮಕ್ಳು ಚಂದ ಅಂತ. ಹೌದಾ? ನೋಡಿ, ಅದಕ್ಕೆ ಮಾತ್ರ ನಗ್ತಾರೆ, ಮುಂದಕ್ಕೆ ಹಿಂದಕ್ಕೆ ನಗಲ್ಲ ಅಲ್ವಾ?
ಆಗಲ್ಲ.
ಬೆರ್ಕೆ ಸೊಪ್ಪು ಅಂತಂದ್ರೆ ಬೇರೆ ತಪ್ಪಲ್ಲ ಅದು. ಬೆರ್ಕೆ ಬಿದ್ದ ಮಕ್ಳು ಅಂತ ಹೇಳಿದ್ರೆ ನಮ್ಮಂಗೆ ಒಂದು ಎರಡು ಇರಲಿಲ್ಲ ಮಕ್ಕಳು ಮನೆಯಲ್ಲಿ, ದೊಡ್ಡ ಕುಟುಂಬ ಇರ್ತಾ ಇತ್ತು. ಐವತ್ತು ಅರವತ್ತು ಜನ ನೂರು ಜನ ಒಂದೊಂದು ಮನೆಯಲ್ಲಿ ಇರ್ತಾ ಇದ್ರು. ಆ ಕುಟುಂಬದಲ್ಲಿ ಬಿದ್ದಂತ ಮಗು ಎಲ್ರ ಜೊತೆನೂ ತಿಳ್ಕೊಂಡು ತುಂಬಾ ಚೆನ್ನಾಗಿ ಚುರುಕಾಗಿರ್ತಿತ್ತು ಅಂತ. ಇದು ಅರ್ಥನೇ ಮಾಡ್ಕೊಳ್ಳಿಲ್ಲ ನಾವು. ಬರೇ ಕಿಸಿ ಕಿಸಿ ಕಿಸಿ, ಓ ನಮ್ಮ ಮಗ ಬೆರ್ಕೆ ಹುಡ್ದಂಗೆ ಆಡ್ತಾನೆ ಅಂದ್ರೆ ಕೆಟ್ಟದಕ್ಕೆ ಬಳಸ್ಕೊಳ್ತಾ ಹೋದು. ನಮ್ಮ ಆಹಾರನೂ ಹಂಗೆ ಮಾಡ್ಕೊಂಡ್ವಿ. ಇನ್ನು ಏನಾದರೂ ತುಂಬ ಬಡತನದಲ್ಲಿ ಇರೋರು ನಾನು ನೋಡಿ ಎಲ್ಲಾದ್ರೂ ಹೊಲ ಮಾಲದಲ್ಲಿ ಸೊಪ್ಪು ಗಿಪ್ಪು ಕೀಳಕ್ ಹೋದ್ರೆ ಯಾರಾದ್ರೂ ಕೇಳಿದ್ರೆ ಏನಂತಾರೆ, ಅಯ್ಯೋ ಅಲ್ಲೆಲ್ಲ ಹಣೆ ಸೊಪ್ಪು ಕುಯ್ಯಕ್ ಹೇಳಿ ಹಣೆ ಅಂದ್ರೆ ಏನೂ ಗೊತ್ತಿಲ್ದವಳು ಅವಳು,
ಅಲ್ಲ, ಈಗ ಒಂದರ್ಥ ಏನಾರ ಅಕಸ್ಮಾತ್ ಹಿಂಗ್ ಕುಯ್ಯಕ್ ಹೋದ್ರೆ ತಿನ್ನ ತಿನ್ನಕ್ಕಿಲ್ದಲ್ಲ ಬಡ ಬಡವರು ಗತಿ ಇಲ್ದವಳು.
ಗೊತ್ತಿಲ್ದವಳು ಅದನ್ನೇ ಹೇಳ್ತಾರೆ ನಾನು, ಅದನ್ನೇ ಹೇಳ್ತಾರೆ ಏನು ಗೊತ್ತಿಲ್ದವಳು ಹೋಗಿ ತಿನ್ನಕ್ ಹೋಗಿ ಹೇಳಿ ಅಂತ.
ಸರ್, ಅದಕ್ಕೊಂದು ಅಣ್ಣೆ ಸೊಪ್ಪಿನ ಬಂದು ಮೊನ್ನೆ ನಾವು ಮಲ್ನಾಡ್ಗೆ ಹೋಗಿದ್ದೆ ಸಕಲೇಶ್ಪುರಕ್ಕೆ.
ಸೊ ಹಂಗಂದು ಹಂಗಂದು ಹಂಗಂದು
ಅಣ್ಣೆ ಸೊಪ್ಪಿನ ಬಗ್ಗೆ ಒಂದ್ ಸ್ವಲ್ಪ ನಾವಲ್ಲಿ ಅವರು ಬೇಕಾಗಿ ಅಣ್ಣೆ ಸೊಪ್ಪು ಹಾಕೊಂಡಿದ್ದಾರೆ ಅಲ್ಲಿ ಮಲ್ನಾಡು ಸಕಲೇಶ್ಪುರದಲ್ಲಿ.
ಹ್ಮ್ ಹ್ಮ್
ನಾವ್ ಏನಕ್ಕೆ ಅಂತ ಕೇಳಿ ತಿನ್ನಕ್ಕೆ ಅಂದ್ರು. ನಾವು ಅದನ್ನ ಕಳೆದ ಕಿತ್ತು ಬಿಸಾಕ್ತಾ ಇದ್ವಿ. ಅದು ಅತಿಯಾಗಿ ನಮ್ದಲ್ಲಿ ಬೆಳೀತಾ ಇದೆ. ನಾವು ಮೂರ್ ಜನ ಒಂದು ಸಕಲೇಶ್ಪುರಕ್ಕೆ ಹೋದಾಗ ಅಣ್ಣೆ ಗಿಡ ನಾವು ಸ್ವಂತ ಬೆಳೆಸ್ಕೊಂಡಿರೋ ತಿನ್ನಕ್ಕೋಸ್ಕರ.
ಅಲ್ಲಿ ಬೀಜಗಳು ಮಾರಾಟ ಆಗ್ತಾ ಇದೆ.
ಹೌದು ಸರ್, ನಾವೇನ್ ಬೀಜ ತಂದು ಕೊಡಿ ಅದನ್ನ ನಾವು.
ಬೀಜಕ್ಕೆ ಸಾಕು ಸಾಕಷ್ಟು ಬೆಲೆ ಇದೆ ಅದು ಬಿಡಿ. ಅಲ್ಲ, ನಾನು ಅಣ್ಣೆ ಸೊ ಅಣ್ಣೆ ಸೊಪ್ಪಿನ ಯಾಕೆ ಹೇಳ್ತಾ
ಇಲ್ಲಿ ಮಲ್ನಾಡಲ್ಲಿ ತಗೊಂಡೋದ್ರೆ ಒಂದು ಕೆಜಿ ಬೀಜನ
ಹೌದು, ಮಲ್ನಾಡಲ್ಲಿ
ಇದ್ದೀನಿ
ಬೀಜನ
ಕೇಳಿದ್ದು ನಮ್ಮನ್ನ.
ಅಲ್ಲ, ಅಣ್ಣೆ ಸೊಪ್ಪನ್ನ ಯಾಕೆ ಒತ್ತಿ ಹೇಳಿದೆ ಅಂತ ಹೇಳಿದ್ರೆ, ಅಣ್ಣೆ ತಿನ್ನೋಕ್ಕೂ ಪುಣ್ಯ ಬೇಕು, ಸುಮ್ ಸುಮ್ಮನೆ ಸಿಗಲ್ಲ.
ಹೌದು, ನಾವು ಅದನ್ನ ಕಳೆ ಅಂತ ಇದೀವಿ, ಅದು ಬೇಡಿಕೆ ಇದೆ.
ನಾವಿಲ್ಲಿ ಕಳೆ ಕಳೆ ಅನ್ಕೊಂಡಿದೀವಲ್ವಾ? ಸೊ ಇವೆಲ್ಲವೂ ನಮ್ಮ ಹೊಲದೊಳಗೆ ಬೆಳೆದ್ರೆ ನಾವೇನಂತೀವಿ,
ಕಳೆ
ಕಳೆ
ಎಲ್ಲ ಕಿತ್ತು ವಿಷ ಹಾಕಿ ವಿಷ, ರಮೇಶ್ ಅಣ್ಣ ಹೇಳ್ತಿದ್ದಲ್ಲ, ವಿಷ ಹೊಡಿತಿರೋದೇ ಹೊಡಿತಿರೋದೆ, ಔಷಧಿ ಹೊಡಿತೀವಿ ಅಂತ ಹೇಳ್ತಾರೆ. ಔಷಧಿನ ಅದು ವಿಷ ತಗೊಂಬಂದು ಹೊಡಿತಾ ಇದೀವಿ. ಸೊ ಇವಿಷ್ಟನ್ನು ನಾವು ಕಳೆ ಅಂತ ಹೇಳಿದ್ರೆ, ಈಗ ಯಾರಾದ್ರೂ ಬರ್ತಾ ಇದ್ರೆ ತುಂಬಾ ಚೆನ್ನಾಗಿರೋರು ನಾವೇನಂತೀವಿ,
ಚೆನ್ನಾಗಿದ್ದಾರೆ ಅಂತೀವಿ.
ಚೆನ್ನಾಗಿವ್ರೆ ಅಂತೀವಿ. ಆಮೇಲೆ
ರೋಗಿಗಳು ಬಂದ್ರೆ ಇವ್ನು ರೋಗದವನು ಅಂತೀವಿ, ಚೆನ್ನಾಗಿ ಒಳ್ಳೆ ಚೆನ್ನಾಗಿದ್ದಾನೆ
ಅಲ್ಲ, ಚೆನ್ನಾಗಿರೋರ್ನ ಏನಂತೀವಿ ನಾವು?
ಕಳೆಯ ಇದ್ದಾರೆ.
ಅಷ್ಟೇ.
ಆ ಮಕ ನೋಡೋ ಏನ್ ಕಳೆ ಹೋಯ್ತಿ, ಕಳೆ ಅಂದ್ರೆ ಏನ್ ಹಂಗಾದ್ರೆ?
ಹ್ಮ್
ಇದೇ ಅರ್ಥ ಆಗಿಲ್ಲ ನಮ್ಗಿನ್ನೂ.
ಹೌದು,
ಏನ್ ಕಳೆ ಹೋಯ್ತೆ ಮಕ್ಕದಲ್ಲಿ ಅಂತೀವಿ ಅಲ್ವಾ? ಸೊ ನಮ್ಮ ಹೊಲ ತೋಟಗಳನ್ನ ಕಳೆಗಟ್ಸಂತ ಬಂದಿರೋದು ಇದು. ಸೊ ಇದ್ಯಾವುದು ನಿಮ್ಮ ಹೊಲ ತೋಟ ಹಾಳು ಮಾಡ್ಲಿಕ್ಕೆಲ್ಲ ಬಂದಿರೋಂಥದ್ದು. ಆ ನೆಲದಲ್ಲಿ ಏನೋ ಕೊರತೆ ಆಗಿದೆ, ಯಾವುದೋ ಪೋಷಕಾಂಶಗಳನ್ನ ಕೊರತೆಯನ್ನ ನೀಗಿಸೋದಿಕ್ಕೆ ಬಂದಿರೋಂಥದ್ದು ಇದು. ನೀವು ಪಾರ್ಥೇನಿಯಂ ಬರ್ತದಲ್ಲ, ಅಯ್ಯೋ ಕಳಿಯಕ್ಕಾಗಲ್ಲ ಅಂತಿರಲ್ಲ, ಒಂದ್ ವರ್ಷ ಕೈ ಬಿಟ್ಬಿಡಿ, ಮುಂದಿನ ವರ್ಷಕ್ಕೆ ಬೆಳೆಯಲ್ಲ. ಇದು ಅರ್ಥನೇ ಆಗಿಲ್ಲ ನಮ್ಗೆ.
ಅಲ್ಲ, ಅದಕ್ಕೊಂದು ಔಷ
ಅದರಷ್ಟು ಗೊಬ್ಬರ
ಅದು
ಔಷಧಿ ಕಂಡುಹಿಡಿದೀನಿ.
ಅದರಷ್ಟು ಗೊಬ್ಬರ ಯಾವುದೂ ಇಲ್ಲ.
ಅಲ್ಲಲ್ಲ, ಔಷ ಅದೇ ಹೇಳ್ತಾ ಇರೋದು, ನಾನು
ಅಲ್ಲ, ಗೊಬ್ಬರನೇ ಸರ್ ಅದು.
ಅಲ್ಲಲ್ಲ, ಔಷಧಿಯ ಕಂಡುಹಿಡ್ದೀನಿ ನಾನು.
ಹೇಳ್ತಾ ಇರೋದು. ಹಾ, ಇದಕ್ಕೆ ಬದನೆ ಗಿಡಕ್ಕೆ.
ಅಲ್ಲ,
ಪಾರ್ಥಿನೆಮ್ ಪಾರ್ಥಿನೆಮ್ಗೆ
ಹ್ಮ್
ಕಾಂಗ್ರೆಸ್ ಗಿಡದಲ್ಲಿ
ಇಪ್ಪತ್ತು ದಿವಸ ಗಿಡಕ್ಕೆ ಐವತ್ತು ಲೀಟರ್ ನೀರಿಗೆ ಐದು ಲೀಟರ್ ಉಪ್ಪು, ಮೂರು ಕೆ ಜಿ ವೀರ್ಯ, ಅಷ್ಟು ನಿಂಬೆಹಣ್ಣು, ಖಾರದ ಒಂದಿಗೆ ನೂರು ಗ್ರಾಮ್ ಖಾರದ ಪುಡಿ ಹಾಕ್ಬಿಟ್ಟು ನೆನೆ ಹಾಕ್ಬಿಡ್ಬೇಕು ಒಂದ್ ದಿವಸ.
ಹ್ಮ್ ಹ್ಮ್ ಉಪ್ಪು, ಹ್ಮ್ ಖಾರ ಪುಡಿ, ಹ್ಮ್
ನೆನೆ ಹಾಕ್ಬಿಟ್ಟು ಮಾರನೇ ದಿವಸ ಎಲ್ಲ ಚೆನ್ನಾಗಿ ಇದ್ಬಿಟ್ಟು ಸೋಸಿ ಪಂಪ್ಗೆ ಮೂಸ್ ನೋಡ್ಬೇಕು.
ಹ್ಮ್ ಹ್ಮ್ ಕಟು ಬರ್ ಕಟು ಬರಬೇಕು.
ಸ್ಮೆಲ್ ಜಾಸ್ತಿ ಇದ್ರೆ ಇನ್ನು ಇನ್ನೊಂದ್ ಸ್ವಲ್ಪ ನೀರು ಹಾಕೊಂಡು ನೋಡಿದ್ರೆ ಅದು ಇಪ್ಪತ್ತು ದಿವಸದ ಗಿಡ ಸತ್ತೋಗುತ್ತೆ.
ಹ್ಮ್ ಸೊ ಇದು ಅರ್ಥ ಆಗಿಲ್ಲ ನಮ್ಗೆ. ಸೊ ನಮ್ಗೆ ಕಳೆಗಳು ಕಳೆಗಳು ಅಂತೇಳಿ ಆ ವಿಷಯಗಳನ್ನ ಹಾಕಿ ಸಾಯಿಸ್ತಾ ಇದೀವಲ್ಲ. ಸೊ ಅಷ್ಟು ವಿಷಯಗಳು ನಮ್ಮ ನೆಲಕ್ಕೆ ಸೇರ್ಕೊಂಡು ಮತ್ತೆ ನಾವು ಬೆಳೆಯೋ ಬೆಳೆ ಮೂಲಕ ನಮ್ಗೆ ಆ ವಿಷಯ ಬರ್ತಾ ಇದೆ.
ಆಮೇಲೆ ಹ್ಮ್
ಹಂಗಾಗಿ ಆ ವಿಷಯಗಳು ಬೇಡ ಅಂತೇಳಿ. ಮತ್ತೆ ಇದು ಒಂದ್ಕೊಂದು ಒಂದ್ಕೊಂದು ಒಬ್ಬ ಒಂದ್ಕೊಂದು ಬೈಂಡಿಂಗ್ ಇರೋವಂಥದ್ದು. ಈಗ ನೀವು ಇಲ್ಲಿ ಇದನ್ನ ಹಾಕಿ ನೇಪಿಯರ್ ಹಾಕಿದಿರಿ, ನೇಪಿಯರ್ಗೆ ನೈಟ್ರೋಜನ್ ಬೇಕು, ಸಾರಜನಕ ಬೇಕು, ಯಾರು ತಂದು ಕೊಡ್ತಾರೆ? ಸೆಟ್ರ ಅಂಗಡಿಯಿಂದ ತರಬೇಕು ಯೂರಿಯಾವ. ಇಲ್ಲ ಅಂತ ಹೇಳಿದ್ರೆ ಸೊ ನಮ್ಮ ಈ ಬೆಳೆಗಳಿರ್ತಾವಲ್ಲ ಇವು, ಇವು ವಾತಾವರಣದಲ್ಲಿರೋ ಸಾರಜನಕಗಳನ್ನ ಹೀರಿ ಅದಕ್ಕೆ ಬೇಕಾದ ಪೋಷಕಾಂಶಗಳನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದಾವೆ. ಇವು ಕಳೆ ಇದ್ ಮಾಡ್ಲಿಕ್ಕೆ ಬಂದಿರೋಂಥಲ್ಲ. ಈ ಕಳೆ ಒಳಗಡೆ ಏನಿದೆ ಅಂತ ಹುಡುಕ್ತಾ ಹೋದೆ. ಕಳೆ ಒಳಗಡೆ ಹುಡುಕ್ತಾ ಹೋದಾಗ ನನಗೆ ಸಿಕ್ಕಂಥದ್ದು ಸೊ ನಮ್ಮ ಆರೋಗ್ಯ ನಮ್ಮ ಒಂದು ಮಡ್ಲಲ್ಲಿದೆ. ಸೊ ಅದನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೇನೆ ನಾನು ಈಗ ಹದಿನೈದು ವರ್ಷದಿಂದ. ಸೊ ಇವು ನೋಡಿ, ನಾನು ಹೇಳಿದಾಗ ಇವೆಲ್ಲ ನೋಡಿರ್ತೀರಿ ಸಾಮಾನ್ಯಕ್ಕೆ. ಸೊ ಇದೊಂದು ವಿಶೇಷ ಸಿಕ್ತಿಲ್ಲ, ಫಸ್ಟ್ ಹೋಗ್ತಿದ್ದಂಗೆ ಸಿಕ್ ದ್ವಾಷ ಮಾತ್ರ ತಲೆಯಲ್ಲಿ, ನಿನ್ ತಲೆಯಲ್ಲಿ ಮಾತ್ರ ಐತಿ, ಇಲ್ಲಿ ಯಾರಿಗೂ ದೋಸೆ ತಲೆಯಲ್ಲಿ ಇಲ್ವೇ
ಮೈಗೆ ಹಚ್ಚಿದೆ.
ಇಲ್ಲ ಇಲ್ಲ.
ಇಲ್ಲ.
ನಾವು ಅದನ್ನ ಅಲ್ಲಲ್ಲ, ಟಚ್ ಮಾಡಲ್ಲ ಕೈಯಿಂದ ನಾವು ಅದನ್ನ.
ಅದು ದಾಸವಾಳ ಕಡಿಯುತ್ತೆ.
ಹ್ಮ್ ಹ್ಮ್
ತುರ್ಕಿಯ ಸೊಪ್ಪು ಅಂತೀವಿ ಅದನ್ನ.
ಹ್ಮ್, ತುರಿಕೆನೆ.
ಎಷ್ಟು ಚೆನ್ನಾಗಿ ದೋಸೆ ಬರುತ್ತೆ ಅಂತ ಹೇಳಿದ್ರೆ, ಇದನ್ನ ಹಾಕ್ಬಿಟ್ರೆ ನಿಮಗೆ ಒಂದ್ ಇಷ್ಟೇ ಇಷ್ಟು ಸೊಪ್ಪು ತಗೊಂಡ್ರೆ ಇಪ್ಪತ್ತೈದರಿಂದ ಮೂವತ್ತು ದೋಸೆ ಮಾಡ್ಬೋದು.
ತುರ್ಕಿಯ ಸೊಪ್ಪು.
ಹಾ, ತುರಿಕೆ ಸೊಪ್ಪೆ.
ನಾವು ತುರ್ಕಿಯ ಸೊಪ್ಪು ಅಂತ ನಾವು ಟಚ್ ಮಾಡಲ್ಲ ಅದನ್ನ.
ಅದೇ ತುರಿಕೆ ಸೊಪ್ಪೆ. ಹ್ಮ್,
ಹಾ,
ಹ್ಮ್, ಕೆರ್ಕೊಂಡು ಕಡಿಯುತ್ತಲ್ಲ
ಅದು ಅದೇ,
ಅದು ತುರಿಕೆ ಸೊಪ್ಪೇನೆ.
ಅದ್ಕಣ.
ಎರಡು ಒಂದೇ.
ಹಾ.
ಎರಡು ಒಂದೇನೆ.
ಹ್ಮ್, ತುರ್ಕಿಯ ಸೊಪ್ಪು
ಸೊ ಯಾಕೆ ಯಾಕೆ ಅದು ನನಗೆ ಅದು ವಿಶೇಷ ಸಿಗುತ್ತದು,
ಇದು ಮರವಿದ್ದ ಹತ್ತು ಜನ ಹೋಗಿತ್ತು, ಇದು ಆಯ್ತು.
ಇದೆ ಸರ್, ನಮ್ಮ ಜಮೀನಲ್ಲೇ ಇದೆ ಅದು.
ಖುಷಿ ಕೊಡಿಸುತ್ತೆ ನಿಮಗೆ. ಹ್ಮ್ ಎಷ್ಟು ಚೆನ್ನಾಗಿ ಸರಿ ಬರುತ್ತೆ ನೋಡಿ.
ಹ್ಮ್,
ಅಲ್ಲ, ನಮ್ ತಲೆಯಲ್ಲಿ ಅದನ್ನ ಹೇಳಿದಲ್ಲ ನಾನು, ಬೆರ್ಕೆ ಸೊಪ್ಪಿನ ಸಾರು ಚಂದ ಬೆರ್ಕೆ ಬಿದ್ದ ಮಕ್ಳು ಅಂತ ತಿಳ್ಕೊಂಡಿದೀವಲ್ಲ.
ಏನು ಹೋಗಲ್ಲ.
ಸೊ ಹಂಗೆ ನಮಗೆ ಬೇರೆಯವ್ರಿಗೆ ಮುಟ್ಸಿ ಮುಟ್ಸಿ ಅಭ್ಯಾಸ ಆಗಿದೆ.
ಹ್ಮ್,
ನಾವ್ ಯಾರು ಮುಟ್ಟಿಸ್ಕೊಳ್ಳಲ್ಲ, ಅದು ನಿಧಾನಕ್ಕೆ ಹಿಂಗ್ ಸೈಡಲ್ಲಿ ಹೋಗೋದು.
ಕಾಲೋಡಿ ಅದು.
ಒಂದ್ ಎಲೆ ತಗೊಂಡ್ ಕೈಗೆ ಹಾಕೋದು.
ಇವಿಷ್ಟೇ ಮಾಡ್ಕೊಂಡು ಕಾಲ ಕಳೆದಿದ್ವಿ, ಬಟ್ ಇದು ನಮ್ಮ ಆಹಾರ ಅಂತ ಗೊತ್ತಾಗ್ಲಿಲ್ಲ. ಸೊ ಇವ್ರು ಹೇಳ್ದಂಗೆ ನಮ್ಮ ಮನೆಯಲ್ಲಿ ಹದಿನೈದು ದಿನಕ್ಕೊಂದ್ಸಲಿ ದೋಸೆ ಇರುತ್ತೆ, ಕಂಪಲ್ಸರಿ ದೋಸೆ ಇರುತ್ತೆ. ಸೊ ಒಂದ್ ಇಡೀ ಸೊಪ್ಪನ್ನ ಮಿಕ್ಸಿಗೆ ಹಾಕೊಳ್ಳಿ. ಸೊ ಒಂದ್ ಇಡೀ ಅದಕ್ಕೆ ನೆನೆ ಹಾಕಿದ್ರೆ ಓಕೆ ಅಕ್ಕಿನ, ಇಲ್ಲ ಅಂತ ಹೇಳಿದ್ರೆ ಹಿಟ್ಟು ಹಾಕಿದ್ರೆ ನಡೀತದೆ.
ರಾಗಿ
ಹತ್ತು ನಿಮಿಷದಲ್ಲಿ ದೋಸೆ ಆಗುತ್ತೆ.
ರಾಗಿ ಬರ್ತದೆ.
ಎಷ್ಟು ಚೆನ್ನಾಗಿರುತ್ತೆ ದೋಸೆ ಅಂತಂದ್ರೆ ಚಟ್ನಿ ಇಲ್ಲಂಗೆ ತಿನ್ಬೋದು.
ಹ್ಮ್.
ಸೊ ನಿಮ್ಮಲ್ಲಿ ಕಳೆಯಾಗಿ ಬೆಳೆದಿದೆ. ಸೊ ಇವು ನಮ್ಗೆ ಅರ್ಥ ಆಗ್ಬೇಕು ಅಂತ. ಏನು ನಮ್ಗೇನು ಪ್ರಯೋಜನ ಇಲ್ಲ ಅಂತ ಅಂದ್ಕೊಂಡಿದೀವಲ್ವಾ, ಪ್ರಯೋಜನ ಇಲ್ಲದೆ ಇರುವಂತೂ ನಮ್ಮ ಆರೋಗ್ಯಕ್ಕೆ ಹೆಂಗ್ ಉಪಯೋಗ ಆಗ್ತದೆ ಅಂತೇಳಿ.
ಅದು ಏನು ಬರುತ್ತೆ?
ವಿಶೇಷವಾಗಿ ಇದನ್ನು ಯಾಕೆ ತಿನ್ಬೇಕು ಅಂತ ಹೇಳಿದ್ರೆ, ಒಂದು ಉದ್ದಿ ಬೇಳೆ ಬೇಕಿಲ್ಲ, ತುಂಬಾ ಚೆನ್ನಾಗಿ ದೋಸೆ ಆಗುತ್ತೆ. ಕೆಲವ್ರಿಗೆ ಮೈ ತಿಂಬ್ರು ಅಂತ ಹೇಳ್ತಾರೆ, ಸಣ್ಣ ಸಣ್ಣ ಕಾಯಿಲೆಗಳು ಬರ್ತದೆ ಚರ್ಮ ರೋಗಗಳಿಗೆ, ಅದಕ್ಕೆ ಒಂದು ಅಮೂಲ್ಯವಾದ ಔಷಧಿ ಆಗ್ತದೆ.
ಕಡ್ತ
ಸೊ ನಮ್ಗೆ ಔಷಧಿಗಿನ್ನ ಮುಖ್ಯವಾಗಿ ಆಹಾರವಾಗಿ ನಾವು ಬಳಸ್ತಾ ಹೋಗೋಣ ಅಂತೇಳಿ. ಈಗ ಉದ್ದಿನ ಬೇಳೆ ಗೊತ್ತಿದೆಯಲ್ಲ, ಉದ್ದಿನ ಬೇಳೆಗೆ ಏನೆಲ್ಲ ಸಮಸ್ಯೆ ಇದೆ ಅಂತ ಗೊತ್ತಾಗ್ತಾ ಇದೆ. ಸೊ ನಮ್ಮ ಮನೆ ಮುಂದೆ ಉದ್ದಿನ ಬೇಳೆ ಇದೆ ಅಂದ್ರೆ ದೋಸೆ ಮಾಡ್ಲಿಕ್ಕೆ ನಮ್ಗೆ ಉದ್ದಿ ಯಾಕೆ? ಸೊ ಈ ಆಹಾರವು, ಇವೆಲ್ಲ ಆಹಾರಗಳು ನಮ್ಮ ತಟ್ಟೆಲಿದ್ವು, ಗಂಗಳದಲ್ಲಿದ್ವು. ಈಗ ಈ ಗಂಗಳದಲ್ಲಿ ಏನೂ ಇಲ್ಲ.
ಉದ್ದಿನಬೇಳೆ ಹಾಕಿರೆ ಉದ್ದಿನಬೇಳೆ ಹಾಕಿದ್ರೆ ಒಂದು ನೈಟ್ ಬಿಡಬೇಕು.
ಸೊ ಇವಿಲ್ಲದೆ ಇರೋದ್ರಿಂದ ಬೇಗ ನೈಟ್ ಬಿಡಬೇಕು.
ಇದೇನಿಲ್ಲ, ಇನ್ಸ್ಟ್ಯಾಂಟು ಇನ್ಸ್ಟ್ಯಾಂಟ್.
ಏನಿಲ್ಲ, ದಿಢೀರ್ ಅವಾಗಲೇ ಕಿತ್ಕೊಂಬಂದು ಮಿಕ್ಸಿಗೆ ಹಾಕೊಳ್ಳೋದಷ್ಟೇ.
ನಲ್ಲಿ ಹುಳಿ ಬರ್ಬೇಕು, ಮೊಸರು ಹಾಕ್ತಿವಿ,
ಇಂಥದ್ದೊಂದು ಇಪ್ಪತ್ತೈದು ದೋಸೆ ಮಾಡ್ಬೋದು.
ವಾಶ್ ಮಾಡ್ಬೇಕು ಸರ್ ಅದನ್ನ?
ಮೊಸರಲ್ಲಿ ಬರ್ಲಿ ಅಂತ ಅದನ್ನು ಹಾಕ್ತಾರೆ ಹುಳಿಗೆ.
ವಾಶ್ ಮಾಡಿ ಹಾಕ್ಬೇಕಾ ಇಲ್ಲ ಹಂಗೆ ಹಾಕ್ಬಿಡಿ?
ತೊಳೆದಾಕದ ಸ್ವಲ್ಪ ತೊಳೆದ್ರೆ ಆಯ್ತು.
ಇಡ್ಲಿನೂ ಮಾಡ್ಬೋದಾ?
ಇದನ್ನು ಕೇ ನಾನು ಹೇಳಿದಲ್ಲ, ನಿಮ್ಗೆ ನಿಮ್ಗೆ ಅದು ಅನಿಸ್ತಾ ಇರ್ತದೆ, ಕಡಿತದೆ ಕಡಿ.
ಹೌದು
ನಮ್ಮ ಈ ಅಂಗೈಗೆ ಕಡಿಯಲ್ಲ ಇದು.
ಹೌದು.
ನೀವು ಇಲ್ಲಿಗೆ ಟಚ್ ಮಾಡಿ ಕಡಿತದೆ, ಚರ್ಮಕ್ಕೆ ಟಚ್ ಮಾಡಿದ್ರೆ.
ಚರ್ಮಕ್ಕೆ ಚರ್ಮಕ್ಕೆ
ಆಮೇಲೆ ಕಿತ್ಬಿಟ್ಟು ನೀವು ನೀರೊಳಗೆ ಹಾಕ್ಬಿಡಿ, ಸುಮ್ಮನೆ ಮುಗಿದೋಯ್ತು.
ಹ್ಮ್.
ಸೊ ನೀರೊಳಗೆ ಹಾಕಿದ ತಕ್ಷಣನೇ ನಿಮ್ದು ಅದು ಸುಂಕ ಹೋಗುತ್ತೆ.
ಇಡ್ಲಿನೂ ಮಾಡ್ಬೋದು.
ಏನ್ ಬೇಕಾದ್ರೂ ಮಾಡಿ, ಅಷ್ಟು ಚೆನ್ನಾಗಿರ್ತದೆ ಇದು.
ಹಂಗೆ ತಿಂತ ಇದಾರಲ್ಲ, ಮತ್ತೆ ಇನ್ನೇನು ಇಡ್ಲಿ ನೀನು
ಸೊ ಇವು ಇಂಥವು ನಮ್ಮಲ್ಲಿ ಸಾಕಷ್ಟಿದೆ. ಸೊ ನಾನು ಸದ್ಯಕ್ಕೆ ನಮ್ಮ ನನ್ನ ತೋಟದಲ್ಲಿ, ಇವ್ರ ತೋಟದಲ್ಲಿ ಏನು ಸಿಗ್ತಲ್ಲ ಒಂದಷ್ಟು ಬಂದಾಗ ಒಂದೆಲ್ಲ ಕಿತ್ಕೊಂಡ್ಬಂದಿರೋಂಥದ್ದು. ಸೊ ಇವು ನಮ್ಮ ತಟ್ಟೆ, ನಮ್ಮ ಆರೋಗ್ಯ ಕೈಗೆ, ನಮ್ಮ ಆಹಾರ ತಟ್ಟೆ ಒಳಗೆ ಬಂತು ಅಂತಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಲಿರ್ತದೆ. ಸೊ ಇದು ಒಂದು ಅಮೂಲ್ಯವಾದ ಆಹಾರ ಅಂತೇಳಿ. ಸೊ ಅದ್ರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಇವೆಲ್ಲ ಹೊಲದಲ್ಲೆಲ್ಲ ಮಳೆಗಾಲದಲ್ಲೆಲ್ಲ ಬೆಳೀತದೆ.
ಮುಳ್ಳಿನ ಗಿಡ ಇದು.
ಓಹೋ, ಊರಿದೆ ಬಿಡಿ ಜಾಸ್ತಿ ಎಲ್ಲ ನಮ್ಮ
ಹೆಚ್ಚಿನ ಜಾಸ್ತಿ ಆದ್ರೆ ಬೆಳೀತದೆ ಅವು.
ಹ್ಮ್ ನೋಡಿದೀವಿ ಅಲ್ವಾ, ಕಸ
ಹೆಚ್ಚಿನ ಜಾಸ್ತಿ ಜಾಸ್ತಿ ಬರ್ತದೆ.
ಅಲ್ವಾ, ಸಾಕಾಗಿ ಹೋಯೈತೆ ಕಳೆ ಕತ್ತು ಕಿತ್ತು.
ವಾಸನೆ ವಾಸನೆ.
ಇಷ್ಟೇ ನಮ್ಮ ತಲೆನಲ್ಲಿ ವಾಸನೆ ವಾಸನೆ ಬರ್ತದೆ.
ಅದ್ರ ಬೀಜ ಮೆಂತ್ಯ ಬೀಜ ಇದ್ದಂಗೆ ಇರುತ್ತೆ ನೋಡ್ರಿ,
ಕೊಳ್ಳಿ
ಅಲ್ಲಲ್ಲ, ಈ ಬೀಜ ಈ ಬೀಜ ಮುನ್ನೂರಿಂದ ನಾನ್ನೂರು ರೂಪಾಯಿ ಕೆಜಿ ಇದೆ.
ಮೆಂತ್ಯ ಮೆಂತ್ಯ ಇದ್ದಂಗೆ.
ಎಷ್ಟು ಕೆಜಿ ಇದ್ರೂ ತಗೊಳ್ತಾರೆ. ನಮ್ಮ ಚರ್ಕಾದವರು ಖಾದಿ ಬಟ್ಟೆಗಳು ಮಾಡ್ತಾರಲ್ವಾ, ಆ ಖಾದಿ ಬಟ್ಟೆಗಳಿಗೆ ಬಣ್ಣ ಮಾಡ್ಲಿಕ್ಕೋಸ್ಕರ ವಿಶೇಷವಾಗಿ
ಇದಾ ಈ ಈ ಅಲ್ಲಲ್ಲ,
ಬಸವರಾಜ್, ಕುತ್ಕೊಳ್ಳಿ
ಇದರಲ್ಲಿ ಮಾಡ್ತಾರೆ ಇದನ್ನ.
ಕಾಫಿ ಪುಡಿ ಮಾಡಬಹುದು.
ಅಲ್ಲ.
ಕಾಫಿ ಆಮೇಲೆ ಕುಡಿಯೋಣ, ಬರ್ತೀನಿ, ಕಾಫಿ ಬರ್ತೀನಿ, ಫಸ್ಟ್ ಬಣ್ಣದ ನಿಮ್ಗೆ ಬಂದೆ ನಿಮ್ಗೆ. ಸೊ ಇದನ್ನ ಇಡೀ ಮಳೆಗಾಲ ತುಂಬಾ ಒಂದು ಅಮೂಲ್ಯವಾದ ಆಹಾರ ಇದು. ನೀವು ಶಿವಮೊಗ್ಗ ಬಿಟ್ಟು ಆಚೆ ಹೋಯ್ತು ಅಂತ ಹೇಳಿದ್ರೆ ಸೊ ಪ್ರತಿ ಮನೆಯಲ್ಲಿ ಇದಿರುತ್ತೆ ಆಹಾರ. ಒಂದು ಪತ್ರೊಡೆ ಇರ್ತದೆ, ಇಲ್ಲ ಅಂತಂದ್ರೆ ಚಟ್ನಿ ಇರುತ್ತೆ, ಇಲ್ಲ ಅಂದ್ರೆ ತಂಬಳಿ ಇರುತ್ತೆ. ಸೊ ಯಾಕೆ ಅವ್ರು ಮಳೆಗಾಲದಲ್ಲಿ ಜಾಸ್ತಿ ತಿಂತಾರೆ ಇದನ್ನ?
ಮಳೆ ಬರುತ್ತೆ, ಮಳೆ ಬಂದಾಗ ಏನಾಗುತ್ತೆ ನಮ್ಗೆ? ಶೀತ ಶುರುವಾಗತ್ತೆ, ದೇಹನೂ ಶೀತಕ್ಕೊಳಗಾಗತ್ತೆ. ಆ ಶೀತ ಸಂಬಂಧಿ ಕಾಯಿಲೆಗೆ ಒಂದು ಅಮೂಲ್ಯವಾದ ಆಹಾರ, ಔಷಧಿ ಅಲ್ಲ. ನಾವು ತಿನ್ನೋ ಆಹಾರನೇ ಔಷಧಿ ಆಗ್ಬೇಕು ಅನ್ನೋದು ನಾನು ಹೇಳ್ತಾ ಇರೋಂಥದ್ದು. ನಾವು ಔಷಧಿ ಎಲ್ಲ ಮಾಡ್ಬೇಕಾಗಿರೋದು, ಊಟ ಮಾಡ್ತೀವಲ್ಲ, ಊಟನೇ ಆಹಾರ, ಅದು ಔಷಧಿ ಆಗ್ಬೇಕು ಅಂತ. ಸೊ ಇದನ್ನ ನಾವು ಮಳೆಗಾಲದಲ್ಲಿ ಹೆಚ್ಚು ನಮ್ಮ ಆಹಾರದಲ್ಲಿ ಬಳಸ್ತಾ ಬಂತು ಅಂತ ಹೇಳಿದ್ರೆ ಸೊ ನಮ್ಮ ಆರೋಗ್ಯ ನಮ್ಮ ಕೈಲಿರುತ್ತೆ. ಯೂನಿವರ್ಸಿಟಿಯವರು ಪೇಟೆಂಟ್ ತಗೊಂಡಿದ್ದಾರೆ ಕ್ಯಾನ್ಸರ್ಗೆ. ಕ್ಯಾನ್ಸರ್ಗೆ ಇದ್ರ ಔಷಧಿ ಮಾತ್ರೆಗಳನ್ನ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಒಂದೇ ಇದೊಂದು ಎಡಿಬಲ್ ಲೀವ್ಸ್ ಒಂದು ತಗೊಂಡಿರೋದು. ಎಷ್ಟಿರ್ಬೋದು ಇನ್ನ ಗಿಡಗಳು ಅಂತವು ಅಂದ್ರೆ ಕ್ಯಾನ್ಸರ್ ಕಾ ಈಗ ಬೇಸಿಗೆಯಲ್ಲಿ ಹೋದ್ರೆ ಯಾವ ಬಾರೆ ಮೇಲೆ ನೋಡೋದು ಇರ್ತದೆ.
ಇನ್ನು ಭಾರಿ ಇರುತ್ತೆ ಸರ್, ಕಾಡು ಮೇಡಲ್ಲ ಇದೆ,
ಯಾಕೆ ಅಂತ ಹೇಳಿದ್ರೆ ಈಗ ಟೆಂಪರೇಚರ್ ಜಾಸ್ತಿ ಆಗತ್ತೆ, ಬಿಸಿಲು ಜಾಸ್ತಿ ಆಗತ್ತೆ, ಏನವ ಬಿಸಿಲು ಜಾಸ್ತಿ ಆಗತ್ತೆ, ಪ್ರಕೃತಿನಲ್ಲೂ ಬಿಸಿ ಜಾಸ್ತಿ ಆಗತ್ತೆ, ನಮ್ಮ ದೇಹನೂ ಹೆಚ್ಚು ಉಷ್ಣ ಆಗತ್ತೆ.
ಹೊಲ್ಗೊಳಗ್ ನೆಂದಾಗೂ ಹೋಗುತ್ತೆ.
ಆ ದೇಹನ ತಂಪು ಮಾಡ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಿದ್ದು.
ತಿಂತೀವಿ ಇದನ್ನೆಲ್ಲ ನಾವು.
ಸೊ ಈಗ ಹುಳ್ಳಿ ಕಾಳು ಬರ್ತದೆ, ಹೊಸ ಹುಳ್ಳಿ ಕಾಳು ಮಾಡಕ್ ಹೋದ್ರೆ ಅದೇನಾಗತ್ತೆ, ಉಷ್ಣ ಆಯ್ತದೆ. ಒಂದ್ ಇಡೀ ಇದನ್ನ ಸೊಪ್ಪು ಹಾಕಿದ್ರೆ ಮುಗಿದೋಯ್ತು. ಸಮಶೀತೋಷ್ಣ ಆಹಾರ ಆಗ್ತಾ ಇದ್ಲು ನಮ್ಮವ್ವ, ಹೌದಾ?
ಸಾಂಬಾರ್ ಮಾಡ್ತಾರೆ ಸರ್ ಅಲ್ಲಿ, ಸಾಂಬಾರ್ ಬಜ್ಜಿ ಬಜ್ಜಿ ಅಂತ ಮಾಡ್ತಾರೆ ಅದನ್ನ.
ಏನ್ ಬೇಕಾದ್ರೂ ಮಾಡ್ತಾರೆ, ನಾನು ಹೇಳ್ತಾ ಇರೋದು.
ಇಲ್ಲ, ಬಸ್ಸಾರಿ ಬಹಳ ಚೆನ್ನಾಗಿರುತ್ತೆ.
ನಾವು ಮನೇಲಿ ಮಾಡ್ತಾರೆ ಅದನ್ನ.
ಸೊ ಇದನ್ನ ಆಹಾರದಲ್ಲಿ ನಾವು ಬಳಸ್ತಾ ಬಂತು. ಕ್ಯಾನ್ಸರ್ ನಿರೋಧಕ ಶಕ್ತಿ ಇದೆ ಅಂತ ಹೇಳಿದ್ರೆ ಬ್ಯಾಸ್ಗೆಯಲ್ಲಿ ನೀರಿಲ್ದರೆ ಬೆಳೀತದೆ, ತಿನ್ನಕ್ ನಮ್ಗೇನ್ ರೋಗ ಅಲ್ವಾ? ಏನೂ ಇಲ್ಲದೆ ಇದ್ರು. ಸೊ ಇವು ನಮ್ಮ ಆಹಾರದ ತಟ್ಟೆಗೆ ಬರಬೇಕು ಅಂತೇಳಿ. ಸೊ ಇದನ್ನ ಮತ್ತೆ ಇನ್ನ ಇನ್ನ ವಿಶೇಷವಾಗಿ ಹೆಣ್ಮಕ್ಳುಗಳನ್ನ ಗರ್ಭಕೋಶದ ಸಮಸ್ಯೆಗಳಿರ್ತದಲ್ಲ, ಸೊ ಪೀರಿಯಡ್ ಸಮಸ್ಯೆಗಳು, ಅವಕ್ಕೆಲ್ಲಕ್ಕೂ ಒಂದು ಅಮೂಲ್ಯವಾದ ಆಸ್ತಿ ಇದೆ. ಯಾವುದೇ ತರದ ಗರ್ಭಕೋಶದ ಸಮಸ್ಯೆಗಳಿಗೆ ಜಸ್ಟ್ ನೀವು ಊಟ ಮಾಡಿ ಸಾಕು. ದೋಸೆ ಮಾಡ್ಕೊಳ್ಳಿ, ಒಂದ್ ಇಡೀ ಸೊಪ್ಪು ಹಾಕಿ, ಇಲ್ಲ ಸೊಪ್ಪನ್ನು ಸಾಂಬಾರು ಮಾಡಿ ಊಟ ಮಾಡಿ, ಮನೆಯವರೆಲ್ಲರೂ ಊಟ ಮಾಡಿ. ಊಟ ಮಾಡಿದ್ರೆ ಸಾಕು, ನಮ್ಮ ಆರೋಗ್ಯ ನಮ್ಮ ಕೈಲಿರ್ತದೆ. ಇದು ಯಾರೂ ಬೆಳೆದೇ ಇರುವಂತ ಸೊಪ್ಪು, ಒಂದು ಅಮೂಲ್ಯವಾದ ಆಸ್ತಿ ಇದು ಅಂತ. ಸೊ ಅದ್ರ ಜೊತೆಗೆ ಇನ್ನೊಂದು, ಇದು ಬಿಳಿ ಹೂವು ಬಿಡುತ್ತೆ, ಇಲ್ಲೆಲ್ಲ ನೋಡಿರ್ತೀರಿ, ಸೈಡಲ್ಲೆಲ್ಲ ಬೆಳೆದಿದೆ ಗಿಡ.
ಹುಳ್ಳು ಮಿಳ್ಳೆ
ಇದು ಬೆಳ್ಳ ಹೂವು ಬಿಡುತ್ತಲ್ಲ, ಹ ಮಿಳ್ಳೆ ಮಿಳ್ಳೆ ಗಿಡ, ಮಿಳ್ಳೆ ಗಿಡ ಹುಳ್ಳಿ ಕಾಳಲ್ಲಿ ಬರೋದು ಅದು ಬೇರೆ ಮಿಳ್ಳೆ,
ಹುಳ್ಳು ಮಿಳ್ಳೆ ಅಂತೀವಿ ಅದನ್ನ. ಮಿಳ್ಳೆ ಗಿಡ, ಮಿಳ್ಳೆ ಗಿಡ ಅಂತೀವಿ. ಮಿಳ್ಳೆ ಗಿಡ. ಹಾ ಹಾ
ಹ್ಮ್, ಮಿಳ್ಳೆ ಬೀಜ.
ಆ ಮಿಳ್ಳೆ ಬೀಜ ಬೇರೆ, ಇದು ಹೂವು ಬರ್ತದೆ.
ಇದು ವೈಟ್ ವೈಟ್ ಹೋಗಿ ಬರುತ್ತೆ ಬೆಳ್ಳಿ. ಹಾ ಹೌದು,
ಇದು ಬಳಸಿದೇವ ಯಾರಾದ್ರು?
ಇಲ್ಲ, ಇದನ್ನ ಯಾರು
ಈ ಬಟ್ಟಿ ಬೀಳುತ್ತಲ್ವಾ, ಎಷ್ಟು ಜನಕ್ಕೆ ಬಟ್ಟಿ ಬಿದ್ದೈತೆ?
ಹಾ ಎಲ್ಲರಿಗೂ ಬಿದ್ದಿದೆ ಸರ್ ಇಲ್ಲಿ.
ಎಲ್ಲರಿಗೂ ಎದೆ ಸೇರಿಬಿಟ್ಟುತ್ತಲ್ವ ಒಂದೊಂದ್ಸತಿ
ಜಾಸ್ತಿ ಭಾರ ಎತ್ತಕ್ ಹೋದ್ರೆ ಎಲ್ಲರಿಗೂ ಬೀಳುತ್ತೆ.
ಅಲ್ವಾ? ಎದೆ ಸೇರಿದೆ ಅಂತ ಹೇಳ್ತೀವಿ.
ಹಾ ಹಾ
ನಮ್ದೊಂದು ಸಣ್ಣ ನರ ಇದೆಯಲ್ಲ, ಒಂಚೂರು ಇತ್ಲ ಬಂದ್ರೆ ಸಾಕು, ತಡ್ಕೊಳಕ್ಕಾಗತ್ತ ನಾವು.
ಇಲ್ಲ ಸರ್.
ಮತ್ತೆ ಇಲ್ಲಿಂದ ಇಲ್ಲಿಗೆ ಯಾವ್ದಾದ್ರು ಪಾರ್ಟ್ಸ್ ಬಂದಿರುತ್ತಾ? ಯಾರಾದ್ರೂ ಕೇಳಿದ್ವ ಡಾಕ್ಟರ್ನ? ಈಗ ಕೇಳಬಾರ್ದು ಹಂಗಾರೆ?
ಬಂದಿರ್ತೀವಿ ಸರ್.
ಈಗಲೂ ಮಾತ್ರ ನುಂಗ್ತೀವಿ
ದುರ್ಮಾಂಸ ದುರ್ಮಾಂಸ ಬರುತ್ತೆ ಏನಾದ್ರು ವೇಟ್ ಎತ್ತಿದ್ರೆ.
ಅಲ್ಕಣವ, ಬಟ್ಟಿ ಬೀಳಕ್ ಹೇಳ್ತಾರ ನಾನು ಅಲ್ವಾ?
ಓಕೆ ಓಕೆ, ಹ್ಞೂ.
ಬಟ್ಟೆ ಬಿದ್ದೈತೆ ಅಂತ ಹೇಳ್ತೀವಲ್ವಾ, ಎದೆ ಸೇರಿಬಿಟ್ಟೈತೆ ಅಂತ.
ಹೌದು. ಹಾಂ.
ಆಮೇಲೆ ಏನೋ ಕೈ ಹಿಂಗ್ ಹಿಡ್ಕತಾರೆ, ನರ ಹಿಡ್ಕತಾರೆ, ಮಧ್ಯದಲ್ಲಿ ಎಲ್ಲ ಹಿಡ್ಕತಾರೆ, ರಬ್ಬರ್ ಹಾಕ್ತಾರೆ, ಹೋಟ್ಲು ಕೊಂಚೂರು ಎಣ್ಣೆ ಹಾಕಿ ಏನೇನೋ ಮಾಡ್ತಾರೆ ಪಾಪ. ಸರ್ಕಸ್ ಅದು ಮಾಡ್ಬೇಡಿ ಅಂತ ಹೇಳಲ್ಲ, ಏನಾದ್ರು ಬಟ್ಟಿ ಮಾಡ್ಲೇಬೇಕು.
ಹೌದೌದು.
ಇದು ಬಟ್ಟಿ ಬಳ್ಳಿ ಸೊಪ್ಪು ಅಂತ ಕರಿತೀವಿ ನಾವು. ತುಂಬಾ ಚೆನ್ನಾಗಾಗತ್ತೆ ದೋಸೆಗೆ. ನಾನು ಹೇಳ್ತಿರೋದು ಒಂದಷ್ಟು ದೋಸೆಗಳನ್ನ ತಲೆಯಲ್ಲಿ ಇಟ್ಕೊಳ್ಳಿ.
ಇದು ಜಸ್ಟ್ ನೀವೇನು ಬಟ್ಟಿ ಬೀಳುತ್ತಲ್ಲ, ಬಟ್ಟಿ ಯಾಕೆ ಬೀಳುತ್ತೇಳಿ? ಇಲ್ಲಿ ಪಾರ್ಟ್ಸ್ ಹೋಗಿರಲ್ಲ, ಹೊಟ್ಟೆ ಖಾಲಿ ಇದ್ದಾಗ ಸಡನ್ ಆಗಿ ಏನಾದ್ರು ಹಿಂಗ್ ವಸ್ತುನ ಎತ್ತಿದ್ರೆ, ಭಾರ ಎತ್ತಿದ್ರೆ ಈ ಜಠರದಲ್ಲಿ ಗ್ಯಾಸ್ ಇರುತ್ತಲ್ಲ, ಈ ಗ್ಯಾಸ್ ಬಂದು ಅನ್ನನಾಳದಲ್ಲಿ ಕೂತ್ಕೊಳ್ಳುತ್ತೆ. ಸೊ ಅದನ್ನ ರಿಲೀಫ್ ಮಾಡ್ಬೇಕಷ್ಟೇನೆ. ಅದು ರಿಲೀಸ್ ಮಾಡಿದ್ರೆ ಮುಗ್ದೋಗುತ್ತೆ. ಅದು ರಿಲೀಸ್ ಮಾಡಲ್ಲ ನಾವು, ತಲೆ ಸುತ್ತ ಬರ್ತದೆ, ಬೇದಿ ಆಯ್ತದೆ, ಒಟ್ಟು ನುಲಿತದೆ, ಏನೆಲ್ಲ ಸರ್ಕಸ್ಗಳಾಗ್ತದೆ. ಆಮೇಲೆ ಹೋಗಿ ಎರಡು ರೂಪಾಯಿ ಒಂದು ಮೂರು ರೂಪಾಯಿ ಮಾತ್ರೆ ನುಂಗ್ಕೊಂಡ್ಬರ್ತೀವಿ. ಜಸ್ಟ್ ಒಂದು ಹತ್ತೆಲ್ಲ ನೀವು ಸುಮ್ಮನೆ ಜಗತ್ ಜಗತ್ ತಿಂದ್ರೆ ಸಾಕು. ಬೇಕಿದ್ರೆ ಬೆಲ್ಲ ಸೇರಿಸ್ಕೋಬೋದು, ಕಹಿ ಏನಿರಲ್ಲ, ಹಂಗೆ ತಿಂದ್ರೆ ನಡೀತದೆ. ಆ ಗ್ಯಾಸ್ ರಿಲೀಸ್ ಆದ್ರೆ ಬಟ್ಟಿನ ಕ್ಲಿಯರ್ ಮಾಡ್ತಾರೆ. ಅದಕ್ಕೆ ಬಟ್ಟಿ ಬಳ್ಳಿ ಸೊಪ್ಪು ಅಂತ ಕರೀತಾರೆ. ಆಮೇಲೆ ಇನ್ನು ವಾರಗಟ್ಲೆ ಆಗಿರ್ತದೆ, ಬೇದಿ ನಿಂತಿರಲ್ಲ. ನೀವು ಆಸ್ಪತ್ರೆಗೆ ಹೋಗಿ ಒಂದ್ ವಾರ ಆದ್ರೂ ಯಾವ ಮಾತ್ರೆ ಇಂಜೆಕ್ಷನ್ಗೂ ನಿಲ್ಲಿಲ್ಲ ಅಂತಂದ್ರೆ ನೀವು ಏನಿಲ್ಲ, ಒಂದು ಹತ್ತು ಎಲೆ ಒಂಚೂರು ಬೆಲ್ಲ ಕೊಡಿ, ಒಂದು ಗಂಟೆ ಒಳಗೆ ನಿಲ್ಸುತ್ತೆ ಬೇದಿ. ನಾನು ಒಂದ್ ಕಡೆ ಎಲ್ಲ ತಮಾಷೆ ಮಾಡ್ತಿರ್ತೀನಿ, ನಾನು ಹಾಸನ ಕಡೆ ಗಲಾಟೆ ಜಾಸ್ತಿ ಆಗತ್ತಲ್ಲ ಅಂತ ಹೇಳ್ತಿರ್ತೀನಿ. ಹಾಸನ ಕಡೆ ಗಲಾಟೆ ಜಾಸ್ತಿ ಆದಾಗ ಇದನ್ನ ತಗೊಳ್ಳಿ ಅಂತ
ಗ್ಯಾಸ್ಟ್ರಿಕ್ ಉಪಯೋಗ ಆಗ್ತದು
ನಾನು ಹೇಳ್ತಾ ಇದ್ದೀನಲ್ಲ. ಇವೆಲ್ಲವೂ ಸಮಸ್ಯೆಗಳು ಅಲ್ಲಿದ್ದಾವೆ,
ಅಲ್ಲೇ ಇರೋದು.
ಬೇರೆ ಏನಲ್ಲ ಕಾಯಿಲೆಗಳದ್ದು. ಜಸ್ಟ್ ಒಂದು ಹತ್ತೆಲೆ ತಿಂದ್ರೆ ಮುಗ್ದೋಯ್ತು. ಸೊ ಇಂಥ ಅಮೂಲ್ಯವಾದ ಆಸ್ತಿಗಳು ನಮ್ಮಲ್ಲಿದ್ದಾವೆ.